ನಾನು ನಿಮ್ಮ Mandya Mannina Maga Pradeep. ನಮ್ಮ ರೈತರು ಇಲ್ಲಿ ಏರ್ ಕಟ್ಕೊ ಬಂದ್ಬಿಟ್ಟು ಕಬ್ಬಿಗೆ ಪಟ ಹೊಡಿತಾ ಇದ್ದಾರೆ. ತುಂಬ ಸಖತ್ತಾಗಿ ಹೊಡಿತಾ ಇದ್ದಾರೆ ನಿಜವಾಗ್ಲೂ. ಸಾಲಾಗಿ ಒಂದು ಟ್ರಿಪ್ಪು ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಅವ್ರ ಹೆಸರು ನವೀನ್ ಅಂತ, ಕೆ ಶೆಟ್ಟಳ್ಳಿಯವರು. ತುಂಬ ಸಖತ್ತಾಗಿ ಹೊಡಿತಿದ್ದಾರೆ ನಿಜವಾಗ್ಲೂ. ನೋಡಿ, ಒಂದು ಟ್ರಿಪ್ ತೋರಿಸ್ತೀನಿ ಅವ್ರನ್ನ. ನೋಡಿ, ಇವರೇ ನವೀನ್ ಅಂತ. ತುಂಬ ಸಖತ್ತಾಗ ಪಟ ಹೊಡಿತಿದ್ದಾರೆ, ಕಬ್ಬಿನ ಪಟ. ನೋಡಿ ನೋಡಿ ನೋಡಿ, ತುಂಬ ಸಖತ್ತಾಗಿ ಹೊಡಿತಿದ್ದಾರೆ ನಿಜವಾಗ್ಲೂ. ಅದು ಹಳ್ಳಿ ಹಳ್ಳಿ ಹಳ್ಳಿಕಾರು ಗಿಡ್ಡಗಳು ನಿಜ ನಿಜವಾಗ್ಲೂ ಅದ್ಭುತವಾದ ನಮ್ಮ ರೈತರು ಇವರೆಲ್ಲ. ನಿಜವಾಗ್ಲೂ ಒಂದು ಸಾಧನೆ ಮಾಡ್ತಾ ಇದ್ದಾರೆ ನಿಜವಾಗ್ಲೂ. ನವೀನ್ ಅನ್ನೋರು ನಮ್ಮ ರೈತರು ಮಗ ಸಾಧನೆ ಮಾಡ್ತಾ ಇದ್ದಾರೆ ನಿಜವಾಗ್ಲೂ. ಇಂಥವ್ರಿಗೆ ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳು. ನವೀನರ, ನಿಮ್ಮ ನಮ್ಮ ಕಡೆಯಿಂದ ನಿಮಗೆ ತುಂಬ thanks. ನೋಡಿ ಯಾವ ಥರ ಹೊಡಿತಿದ್ದಾರೆ ಅಂತ ನೋಡಿ. ಬಲ್ಗ ಬಲ್ಗಡೆಗೆ ತಿರಿಕ ತಿರಿಕತೈತೆ ಹಸು. ನೋಡಿ ದನಗಳು ಇವಾಗ ಕರ ಇವು ತುಂಬ ಇನ್ನೂ ಅಲ್ಲಾಗ್ನಿಲ್ಲ, ಸಖತ್ತಾಗೈತೆ ನೋಡಿ ಕರುಗಳಂತೂ ನಿಜವಾಗ್ಲೂ. ಯಾವ ಥರ ಹೊಡಿತಾ ಇದ್ದಾರೆ ಪಟವ ನಮ್ಮ ರೈತರು ಮಗ ನಿಜವಾಗ್ಲೂ. ಎಷ್ಟೇ ಏನೇ ಬೆಳೆದ್ರು ಕಬ್ಬು ರಾಗಿ ಏನೇ ಬೆಳೆದ್ರು ಸರ್ಕಾರ ರೈತ ಕೊಡಲ್ಲ. ನಮ್ಮ ರೈತರಿಗೆ ತುಂಬ ಕಷ್ಟಪಡ್ತಾರೆ ನಿಜವಾಗ್ಲೂ. ನೋಡಿ ಯಾವ ಥರ ಹೊಡಿತಾ ಇದ್ದಾರೆ ಅಂತ ನೋಡಿ. ತುಂಬ ಸಖತ್ತಾಗ ಕೂಪರಲ್ಲಿ ಹೊಡಿತಾ ಇರೋದು ಪಟವ. ಎಲ್ಲ ಸಾಲಾಗೆ ಕಾಣ್ತೈತೆ ಪಟ ನಿಜಕ್ಕೂ. ಅದೇ ಥರ ರೇಷ್ಮೆ ಕಡ್ಡಿನೂ ಕೂಡ ಹಾಕಿದ್ದಾರೆ ಪಕ್ಕದಲ್ಲಿ. ಅಲ್ಲೂ ಒಬ್ರು ರೈತರು ಉಳ್ತಾ ಇದ್ದಾರೆ ನೋಡಿ ರೇಷ್ಮೆ ಕಡ್ಡಿಯ. ನೋಡಿ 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 ನೋಡಿ. ಇಲ್ಲ, ನಿಜಕ್ಕೂ ತುಂಬ ಸಖತ್ತಾಗ ಉಳ್ತಾ ಇದ್ದಾರೆ ನಿಜಕ್ಕೂ ನಮ್ಮ ರೈತರು. ನೋಡಿ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಸೇರಿ ಸೇರಿರುವಂಥ ಊರು ಇದು ಕೆ ಶೆಟ್ಟಳ್ಳಿ. ನೋಡಿ, ಹಾಂ ನೋಡಿ ಬರ್ತಾ ಇರುತ್ತೆ. ಸಾಲಾಗೆ ಹೊಡಿಬೇಕು, ನಿಧಾನದಲ್ಲ ಹೊಡಿ ಹೊಡಿಬೇಕು. ಯಾಕೆಂದರೆ ಕಾಲು ಇದಾಗ್ಬಿಡ್ತದೆ ಆಮ್ಯಾಕ. ನೋಡಿ ನೋಡಿ ನೋಡಿ, ತುಂಬ ಸಖತ್ತಾಗಿ ಹೊಡಿತಾವ್ರೆ ನೋಡಿ. ನೋಡಿ, ತುಂಬ ಸಖತ್ತಾಗಿ ನಿಂತೈತೆ ನೋಡಿ. ಅ- ಹಳ್ಳಿಕಾರು ದನಗಳಿವು ನೋಡಿ. ಹಳ್ಳಿಕಾರು ದನಗಳು ತುಂಬ ಸಖತ್ತಾಗಿ ನಿಂತೈತೆ. ನಿಂತ್ಕೊಂಡವೆ ಉತ್ಕೊಂಡು ನೊಗ ಕೂಪರು ನೋಡಿ ಯಾವ ಥರ ಉತ್ಕೊಂಡು ನಿಂತಿದ್ದಾವೆ ಅಂತ ನೋಡ್ರಿಪ್ಪು. ನೋಡಿ, ಇವರೇ ನವೀನ್ ಅಂತ. ತುಂಬ ಸಖತ್ತಾಗ ಪಟ ಹೊಡೆದಿದ್ದಾರೆ, ಕಬ್ಬನ್ ಪಟವ ನಿಜಗ್ಲೂ. ನಮ್ಮ ರೈತರು ಇವರೆಲ್ಲ ನೋಡಿ. ಯಾಕೆಂದರೆ ಗೇಯ್ಲೇಬೇಕು ರೈತರಾದ್ಮೇಲೆ, ಏನೂ ಮಾಡೋಕ್ಕಾಗೋದಿಲ್ಲ. ಇವತ್ತು ರೈತರು ಮಕ್ಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತಾರೆ. ನಿಜಗ್ಲೂ ಎಲ್ಲೂ ಸಿಗ್ತಾ ಇಲ್ಲ ನಮ್ಮ ರೈತರು ಮಕ್ಳಿಗೆ ಹೆಣ್ಣು ನಿಜಗ್ಲೂ. ಹುಡಿಕತ್ತೀನಿ ಅಂದರೆ ಎಲ್ಲೂ ಸಿಗ್ತಾ ಇಲ್ಲ ನೋಡಿ. ಕಷ್ಟಪಟ್ಟು ಗೇ ಗೇಯ್ತಾರೆ, ಆದರೂ ಎಲ್ಲ ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅಂತ ನೋಡ್ತಾರೆ. ಗೌರ್ಮೆಂಟ್ ಕೆಲಸ ಊರಲ್ಲಿ ಒಂದು ಇಬ್ರಿಗೆ ಮೂರು ಸೀಟ್ಗೆ ಇರ್ತದೆ, ಎಲ್ರಿಗೂ ಕೊಡೋಕ್ಕಾಗದ ಗೌರ್ಮೆಂಟ್ ಕೆಲಸವ ನೋಡಿ. ಇವರು ಹೋದಾರ ನೋಡಿ, ಬಿ ಎ ಮಾಡಾರ ಇವರು ನೋಡಿ ಯಾವ ಥರ ಅವ್ರೆ ಅಂತ. ನಿಜಗ್ಲೂ ಯಾಕೆ ಹೆಣ್ಣು ಸಿಗ್ತಾ ಇಲ್ಲ ಅಂದ್ರೆ ನಮ್ಮ ರೈತ್ರಿಗೆ. ಹಾಂ, ಇವಾಗ ಧರ್ಮಸ್ಥಳನ ತಗೊಳ್ಳಿ ಉದಾಹರಣೆಗೆ, ಅಲ್ಲಿ ಸಾವಿರಾರು ಹೆಣ್ಮಕ್ಳು ರೇಪ್ ಮಾಡಿ ರೇಪ್ ಮಾಡಿ ಸಾಯಿಸ್ತಾವ್ರೆ. ಹಾಂ, ಅವತ್ತು ನಮ್ಮ ಸ್ವಾತಂತ್ರ್ಯ ಬ್ರಿಟಿಷ್ನರ್ತಾವು ನಮ್ಮ ದೇಶವ ಸ್ವಾತಂತ್ರ್ಯ ಇಸ್ಕೋಬೇಕು ಅಂದರೆ ಹೋರಾಟ ಮಾಡ್ಕೊಂಡು ಈಸ್ಕೊಂಡ್ರು ಸ್ವಾತಂತ್ರ್ಯವ. ಇವತ್ತು ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಳುಗಳು ಉಳ್ಸ್ಕೊಕಾಯ್ತಾ ಇಲ್ಲ ನಮ್ಮ ನಮ್ಮ ರೈತರು ನಿಜಗ್ಲೂ. ನಮ್ಮ ರಾ ಯಾರೂ ನಮ್ಮ ರಾಜಕಾರಣಿಗಳು ಯಾ ಆಗಲಿ ಯಾರೇ ಆಗಲಿ ನಮ್ಮ ಹೆಣ್ಮಕ್ಳುಗಳ ಉಳ್ಸ್ಕೊಕಾಯ್ತಾ ಇಲ್ಲ. ಇನ್ನೊಂದು ಹತ್ತು ವರ್ಷ ಹೋದ್ರೆ ಈ ಹೆಣ್ಮಕ್ಳು ಹೆಣ್ಣು ಅನ್ನೋದನ್ನೇ ನಾಶ ಮಾಡ್ಬಿಡ್ತಾರೆ ಭೂಮಿ ಮ್ಯಾಗ ನಿಜಗ್ಲೂ. ದಯವಿಟ್ಟು ಹಂಗೆ ಮಾಡೋಕ್ಕೋಗ್ಬೇಡಿ. ಹೆಣ್ಣು ಹೆಣ್ಣು ಹೆಣ್ಣ ಉಳಿಸ್ಕೊಳ್ಳಿ ನಮ್ಮ ಭೂಮಿ ಮ್ಯಾಗೆ ನಿಜಗ್ಲೂ. ಅವರು ಎಲ್ಲ ನಮ್ಮ ಅಕ್ಕ ತಂಗೀರು ಇದ್ದಂಗೆ ನಿಜಗ್ಲೂ, ನಿಮ್ಮ ಮಕ್ಳು ಇದ್ದಂಗೆ ಅವರು. ಉಳಿಸ್ಕೊಳ್ಳಿ ಈ ಹೆಣ್ಣ. ನಮ್ಮ ರೈತರಿಗೆ ಹೆಣ್ಮಕ್ಳು ಸಿಗ್ತವೆ ನಿಜಗ್ಲೂ ನೋಡಿ. ಅದೇ ಥರ ಎತ್ತಿನ ಗಾಡಿ ಕೂಡ ಬಂದೇ ಬಂದೈತೆ ನೋಡಿ. ತುಂಬ ಸಖತ್ತಾಗೆ ಎತ್ತಿನ ಗಾಡಿ ಕಟ್ಕೊ ಬಂದಿರೋದು ನೋಡಿ. ನೋಡಿ ನೋಡಿ ಯಾವ ಥರ ತಿರಿಕೈತೆ, ಯಾವ ಥರ ಸುತ್ಕೊಂಡು ಹೋಯ್ತೈತೆ ನೋಡಿ ಬಲ್ಗೋಲು ನೋಡಿ.